ಅರೆ ಅರೆ ತಮ್ಮ ಓಂ ಶಾಂತಿ. ಶುಭ ಕಾರ್ಯದಲ್ಲಿ ತಡ ಮಾಡಬಾರದು. ತಮ್ಮ ಸಹೋದರ ಸಹೋದರಿಯರನ್ನು ಮೋಸ ಹೋಗುವುದರಿಂದ ರಕ್ಷಿಸಬೇಕು. ಜ್ಞಾನದ ಧ್ವನಿ ಮಾಡಿ ತಮ್ಮ ಸಮಾನರನ್ನಾಗಿ ಮಾಡಬೇಕಾಗಿದೆ. ಏಕಾಗ್ರತೆ ಮತ್ತು ಸರಳತೆ ಒಮ್ಮೆ ಇವುಗಳನ್ನು ಮೈಗೂಡಿಸಿಕೊಂಡರೆ ಪರ್ವತಗಳನ್ನೇ ನೀವು ಅಲುಗಾಡಿಸಬಹುದು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಾರು ಗೀತೆಯ ಸ್ವಾಮಿಯನ್ನ ಮರೆತಿರುವುದೇ ಎಲ್ಲದಕ್ಕಿಂತ ದೊಡ್ಡ ಅನರ್ಥವಾಗಿದೆ. ಗೀತಾ ಜ್ಞಾನದಿಂದ ಜನ್ಮ ಪಡೆಯುವಂತಹ ಮಗನಿಗೆ ಅಂದರೆ ಕೃಷ್ಣನಿಗೆ ಸ್ವಾಮಿ ಎಂದು ಹೇಳಲಾಗಿದೆ. ಈ ಒಂದು ಅನರ್ಥದ ಕಾರಣ ಎಲ್ಲರೂ ತಂದೆಯಿಂದ ವಿಮುಖರಾಗಿದ್ದಾರೆ. ಭಾರತವು ಕವಡೆಯ ಸಮಾನವಾಗಿ ಬಿಟ್ಟಿದೆ. ಈಗ ನೀವು ಮಕ್ಕಳು ತಂದೆಯ ಸಮ್ಮುಖದಲ್ಲಿ ಸತ್ಯ ಗೀತಾ ಜ್ಞಾನವನ್ನು ಕೇಳ್ತಾ ಇದ್ದೀರಿ. ಯಾವ ಗೀತಾ ಜ್ಞಾನದಿಂದಲೇ ದೇವಿ ದೇವತಾ ಧರ್ಮವು ಸ್ಥಾಪನೆಯಾಗುತ್ತದೆ. ನೀವು ಶ್ರೀಕೃಷ್ಣನ ಸಮಾನರಾಗುತ್ತೀರಿ. ಅಣ್ಣ, ಇಂದಿನ ಗೀತೆಯಾಗಿದೆ, ಯಾರು ಈ ಎಲ್ಲ ಆಟವನ್ನು ರಚಿಸಿದವರು? ಓಂ ಶಾಂತಿ. ನಮಗೆ ಸ್ವರ್ಗದಲ್ಲಿ ಬಹಳ ಅಪರಮ ಅಪಾರ ಸುಖವಿತ್ತು ಎಂದು ಬ್ರಾಹ್ಮಣ ಕುಲಭೂಷಣ ಮಕ್ಕಳು ತಿಳಿದುಕೊಂಡಿದ್ದೀರಿ. ನಾವು ಬಹಳ ಖುಷಿಯಿಂದ ಇದ್ದೆವು. ನಾವು ಜೀವಾತ್ಮರು ಸ್ವರ್ಗದಲ್ಲಿ ಬಹಳ ಸುಖದಲ್ಲಿದ್ದೆವು. ಮತ್ತು ನಂತರ ಏನಾಯಿತು? ಬಣ್ಣ ರೂಪದ ಮಾಯೆ ಬಂದು ಬಿಟ್ಟು ಹಾಳು ಮಾಡಿತು.
ಯಾರು ಇಲ್ಲವೋ ಅವರು ಉಳಿಯಲು ಸಾಧ್ಯವಿಲ್ಲ, ಏಕೆಂದರೆ ಎಲ್ಲರೂ ನರಕವಾಸಿಗಳಾಗಿದ್ದಾರೆ. ಸನ್ಯಾಸಿಗಳು ಹೇಳುತ್ತಾರೆ, ನರಕದ ಸುಖ ಕಾಗವಿಷ್ಟ ಸಮಾನವಾದದ್ದಾಗಿದೆ. ಅವರಿಗೆ ಸ್ವರ್ಗದಲ್ಲಿ ಅಪಾರವಾದ ಸುಖವಿರುತ್ತದೆ ಎಂಬುದು ತಿಳಿದಿಲ್ಲ. ಇಲ್ಲಿಯಾದರೂ 5% ಸುಖ ಮತ್ತು 95% ದುಃಖವಿರುತ್ತದೆ. ಇದನ್ನು ಯಾರು ಸ್ವರ್ಗವೆಂದು ಹೇಳಲು ಸಾಧ್ಯವಿಲ್ಲ. ಸ್ವರ್ಗದಲ್ಲಂತೂ ದುಃಖದ ಹೆಸರೇ ಇರುವುದಿಲ್ಲ. ಇಲ್ಲಿ ಅನೇಕ ಶಾಸ್ತ್ರಗಳು, ಅನೇಕ ಧರ್ಮ ಅಥವಾ ಅನೇಕ ಮತಗಳಾಗಿ ಬಿಟ್ಟಿವೆ. ಸ್ವರ್ಗದಲ್ಲಂತೂ ಒಂದೇ ಅದ್ವೈತ್ಯ ದೇವತಾ ಮತವಿರುತ್ತದೆ, ಒಂದೇ ಧರ್ಮವಿರುತ್ತದೆ. ನೀವು ಬ್ರಾಹ್ಮಣಿಯರು ಬೂ ಬೂ ಮಾಡುತ್ತೀರಿ. ಈ ಧರ್ಮದವರಾಗಿದ್ದರೆ ಅವರು ನಿಂತು ಬಿಡುತ್ತಾರೆ. ಅನೇಕ ಪ್ರಕಾರದವರಿದ್ದಾರೆ. ಕೆಲವರು ಪ್ರಕೃತಿಯನ್ನು ಒಪ್ಪುತ್ತಾರೆ, ವಿಜ್ಞಾನವನ್ನು, ಕೆಲವರು ಈ ಸೃಷ್ಟಿಯು ಕಲ್ಪನೆ ಮಾತ್ರವಾಗಿದೆ ಎಂದು ಹೇಳುತ್ತಾರೆ. ಈ ರೀತಿಯ ಮಾತುಗಳು ಇಲ್ಲಿಯೇ ನಡೆಯುತ್ತವೆ, ಸತ್ಯಯುಗದಲ್ಲಿ ನಡೆಯುವುದಿಲ್ಲ. ಬೇಹದ್ದಿನ ತಂದೆಯು ಪ್ರಜಾಪಿತ ಬ್ರಹ್ಮರವರ ಮುಖಕಮಲದಿಂದ ತನ್ನ ಮಕ್ಕಳಿಗೆ ಕುಳಿತು ತಿಳಿಸಿಕೊಡುತ್ತಾರೆ, ನೀವು ನನ್ನ ಬಳಿ ಇದ್ದೀರಿ, ಈಗ ನನ್ನ ಬಳಿ ಬರಬೇಕಾಗಿದೆ. ಇದರಲ್ಲಿ ಶಾಸ್ತ್ರಗಳ ಮಾತುಗಳು ಬರುವುದಿಲ್ಲ. ಕ್ರೈಸ್ತ ಮತ್ತು ಬುದ್ಧ ಬರುತ್ತಾರೆ, ಅವರು ಸಹ ಬಂದು ತಿಳಿಸುತ್ತಾರೆ. ಆ ಸಮಯದಲ್ಲಿ ಶಾಸ್ತ್ರಗಳ ಪ್ರಶ್ನೆಯೂ ಬರಲು ಸಾಧ್ಯವಿಲ್ಲ. ಜೀವನದಲ್ಲಿ ಯಾವುದಕ್ಕೂ ವಿಷಾದ ಅಥವಾ ಪಶ್ಚಾತ್ತಾಪ ಪಡಬಾರದು. ಒಳ್ಳೆಯದಾದರೆ ಅದ್ಭುತ ಎಂದು ಭಾವಿಸಬೇಕು, ಕೆಟ್ಟದಾದರೆ ಅದೊಂದು ಅನುಭವ ಎಂದು ಪರಿಗಣಿಸಬೇಕು ಅಷ್ಟೇ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನಮಗೆ ಅತಿ ಪ್ರೀತಿ ಪಾತ್ರರಾದವರು ತಂದೆಯಾಗಿದ್ದಾರೆ ಎಂದು ನಿಶ್ಚಯವಿದೆ. ಅವರಿಗೆ ಎಲ್ಲರೂ ಓ ಪರಂಪಿತ ಪರಮಾತ್ಮನೇ ದಯೆ ತೋರಿಸು ಎಂದು ಹೇಳ್ತಾರೆ. ಭಕ್ತರು ಹೇಗೆ ದುಃಖದಿಂದ ಬಿಡಿಸಿಕೊಳ್ಳುವುದು ಎಂದು ಕೂಗುತ್ತಾರೆ. ಒಂದು ವೇಳೆ ಭಗವಂತನು ಸರ್ವವ್ಯಾಪಿಯಾಗಿದ್ದರೆ ಮತ್ತೆ ಕರೆಯುವ ಮಾತೇ ಇರೋದಿಲ್ಲ. ಗೀತೆಯ ಮಾತು ಮುಖ್ಯವಾದದ್ದಾಗಿದೆ. ಎಷ್ಟೊಂದು ಯಜ್ಞಗಳನ್ನು ರಚಿಸುತ್ತಾರೆ. ಈಗ ನೀವು ಇಂತಹ ಪ್ಯಾಂಪ್ಲೆಟ್ಗಳನ್ನು ಮುದ್ರಣ ಮಾಡಿಸಿ. ಈಗ ಎಷ್ಟೊಂದು ಅನರ್ಥವಾಗಿದೆ. ಎಲ್ಲೆಲ್ಲಿ ನೋಡಿದರೂ ಗೀತೆಯನ್ನು ಬರೆಯುತ್ತಾರೆ. ಗೀತೆಯನ್ನು ಯಾರು ರಚಿಸಿದ್ರು, ಯಾರು ಉಚ್ಚರಿಸಿದ್ರು, ಯಾವಾಗ ನುಡಿಸಿದ್ರು, ಯಾರು ಮಾಡಿದರು, ಇದೇನೂ ಸಹ ತಿಳಿದಿಲ್ಲ. ಶ್ರೀಕೃಷ್ಣನನ್ನಾದರೂ ಸಹ ಯಥಾರ್ಥ ಪರಿಚಯವಿಲ್ಲ ಅಷ್ಟೇ. ಎಲ್ಲಿ ನೋಡಿದ್ರು ಕೃಷ್ಣನೇ ಕೃಷ್ಣನಿದ್ದಾನೆ ಎಂದು ಹೇಳ್ತಾರೆ. ರಾಧೆಯ ಭಕ್ತರು ಎಲ್ಲಿ ನೋಡಿದ್ರು ರಾಧೆಯೇ ರಾಧೆ ಇದ್ದಾಳೆ ಎಂದು ಹೇಳ್ತಾರೆ. ಒಬ್ಬ ನಿರಾಕಾರ ಪರಂಪಿತ ಪರಮಾತ್ಮನಿದ್ದಾರೆ ಎಂದು ಹೇಳುವುದಂತೂ ಸರಿಯಾಗಿದೆ. ಎಲ್ಲರಿಗೂ ಏಕೆ ಸರ್ವವ್ಯಾಪಿಯನ್ನಾಗಿ ಮಾಡಿದ್ದಾರೆ? ಗಣೇಶನಿಗೂ ಸಹ ಸರ್ವವ್ಯಾಪಿ ಎಂದು ಹೇಳಿಬಿಡ್ತಾರೆ. ಒಂದೇ ಮಥುರಾ ನಗರದಲ್ಲಿ ಕೆಲವರು ಶ್ರೀಕೃಷ್ಣ ಸರ್ವವ್ಯಾಪಿ ಎಂದು, ಕೆಲವರು ರಾಧೆಯು ಸರ್ವವ್ಯಾಪಿ ಎಂದು ಹೇಳಿಬಿಡ್ತಾರೆ.
ನನ್ನ ಹಾಗೆ ಕಾರ್ಯವನ್ನು ಬೇರೆ ಸಹ ಯಾರೂ ಮಾಡಲು ಸಾಧ್ಯವಿಲ್ಲವೆಂದು ತಂದೆಯು ಹೇಳುತ್ತಾರೆ. ಎಲ್ಲ ಪತಿತರನ್ನು ಪಾವನರನ್ನಾಗಿ ಮಾಡಬೇಕಾಗುತ್ತದೆ. ಈಗ ನೀವು ಮಕ್ಕಳಿಗೆ ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ಭಾರತದಲ್ಲಿ ಎಷ್ಟೊಂದು ಅನರ್ಥವಾಗಿ ಬಿಟ್ಟಿದೆ. ಆ ಕಾರಣದಿಂದಲೇ ಕವಡೆಯ ಸಮಾನವಾಗಿ ಬಿಟ್ಟಿದೆ. ತಂದೆಯು ಗೀತಾಮಾತೆಯ ಮೂಲಕ ಕೃಷ್ಣನಿಗೆ ಜನ್ಮವನ್ನು ಕೊಟ್ಟರು. ಅವರು ಮತ್ತೆ ಕೃಷ್ಣನನ್ನೇ ಗೀತೆಯ ಸ್ವಾಮಿಯನ್ನಾಗಿ ಮಾಡಿಬಿಟ್ಟಿದ್ದಾರೆ. ಗೀತೆಯ ಸ್ವಾಮಿಯಂತೂ ಶಿವನಾಗಿದ್ದಾರೆ. ಅವರು ಗೀತೆಯಿಂದ ಕೃಷ್ಣನಿಗೆ ಜನ್ಮವನ್ನು ಕೊಟ್ಟರು. ನೀವು ಎಲ್ಲರೂ ಸಂಜಯರಾಗಿದ್ದೀರಿ. ತಿಳಿಸುವವರು ಒಬ್ಬ ಶಿವ ತಂದೆಯಾಗಿದ್ದಾರೆ. ಪ್ರಾಚೀನ ದೇವಿ ದೇವತಾ ಧರ್ಮವನ್ನು ರಚನೆ ಮಾಡುವವರು ಯಾರು? ಇದೆಲ್ಲವನ್ನು ಬರೆಯುವುದರಲ್ಲಿ ಬುದ್ಧಿವಂತಿಕೆ ಬೇಕಾಗಿದೆ. ಗೀತೆಯಿಂದ ನಾವು ಜನ್ಮವನ್ನು ಪಡೆಯುತ್ತಿದ್ದೇವೆ. ಮೊಮ್ಮ ರಾಧೆ ಮತ್ತು ಬ್ರಹ್ಮ ಶ್ರೀಕೃಷ್ಣನಾಗುತ್ತಾರೆ ಅಂದಾಗ ಇದು ಗುಪ್ತ ಮಾತಾಯಿತಲ್ಲವೇ? ಬ್ರಾಹ್ಮಣರ ಜನ್ಮವನ್ನು ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಆನೆ ಭಾರ ಆನೆಗೆ, ಆಮೆ ಭಾರ ಆಮೆಗೆ. ಎಲ್ಲರ ಬದುಕಿನಲ್ಲಿಯೂ ಸಮಸ್ಯೆ ಸವಾಲುಗಳಿರುತ್ತದೆ. ನಮ್ಮನ್ನು ಯಾರೊಂದಿಗೂ ಹೋಲಿಕೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಸಕಾರಾತ್ಮಕ ಮನೋಭಾವ ಇದ್ದರೆ ಚೆಂದದ ಬದುಕನ್ನು ಕಟ್ಟಿಕೊಳ್ಳಬಹುದು.
ಅಣ್ಣ, ಬಾಬಾ ಹೇಳ್ತಾರೆ, ಎಲ್ಲಿಯವರೆಗೆ ಭಕ್ತಿಯನ್ನ ಸಹ ಒಬ್ಬ ಶಿವ ತಂದೆಗೆ ಮಾಡ್ತಾರೆ ಅಲ್ಲಿಯವರೆಗೆ ಅವ್ಯಭಿಚಾರಿ ಭಕ್ತಿಯಾಗಿತ್ತು. ಮತ್ತೆ ಅನ್ಯರನ್ನ ನೆನಪು ಮಾಡೋದ್ರಿಂದ ಭಕ್ತಿಯು ವ್ಯಭಿಚಾರಿಯಾಯಿತು.
ಈಗ ನೀವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ. ಒಬ್ಬ ತಂದೆಯು ಎಷ್ಟೊಂದು ಅದ್ಭುತವಾದ ಕಾರ್ಯವನ್ನು ಮಾಡ್ತಾರೆ, ನಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ ಅಂದಾಗ ಅವರೊಬ್ಬರನ್ನೇ ನೆನಪು ಮಾಡಬೇಕು. ನನ್ನವರೆಂದು ಒಬ್ಬರೇ ಶಿವ ತಂದೆಯು ನೆನಪು ಮರೆತು ಹೋಗುತ್ತದೆ ಎಂದು ಮಕ್ಕಳು ಹೇಳ್ತಾರೆ. ವಾಹ್ ಎಂದು ತಂದೆ ಹೇಳ್ತಾರೆ. ಭಕ್ತಿ ಮಾರ್ಗದಲ್ಲಿಯೂ ನಾವು ಒಬ್ಬರನ್ನೇ ಭಕ್ತಿ ಮಾಡುತ್ತೇವೆ ಎಂದು ಹೇಳುತ್ತೀರಿ. ಅವರೇ ಪತಿತ ಪಾವನ, ಬೇರೆ ಯಾರನ್ನೂ ಸಹ ಪತಿತ ಪಾವನ ಎಂದು ಹೇಳಲು ಸಾಧ್ಯವಿಲ್ಲ. ಒಬ್ಬರಿಗೆ ಹೇಳಲಾಗುತ್ತೆ ಅಂದಾಗ ಅವರೇ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ಈಗ ಭಕ್ತಿಯ ಮಾತಿಲ್ಲ, ಮಕ್ಕಳಿಗೆ ಜ್ಞಾನವಿದೆ. ಜ್ಞಾನ ಸಾಗರನು ನೆನಪನ್ನ ಮಾಡಬೇಕು. ಭಕ್ತಿ ಮಾರ್ಗದಲ್ಲಿ ಹೇಳ್ತಾರೆ, ತಾವು ಬಂದರೆ ನಾವು ನಿಮ್ಮನ್ನೇ ನೆನಪು ಮಾಡುತ್ತೇವೆ ಅಂದಾಗ ಈ ಮಾತನ್ನ ನೆನಪು ಮಾಡಿಕೊಳ್ಬೇಕು. ಪ್ರತಿಯೊಬ್ಬರೂ ತಮ್ಮನ್ನು ತಾವೇ ಕೇಳಿಕೊಳ್ಳಿ, ನಾವು ಒಬ್ಬ ತಂದೆಯನ್ನ ನೆನಪು ಮಾಡುತ್ತೇವೆಯೇ ಅಥವಾ ಅನೇಕ ಮಿತ್ರ ಸಂಬಂಧಿಗಳನ್ನ ನೆನಪು ಮಾಡ್ತೇವೆಯೇ? ಒಬ್ಬ ತಂದೆಗೆ ಮನಸ್ಸನ್ನ ಇಡಬೇಕು.
ನೀವು ತಂದೆಯ ಜೊತೆ ಪ್ರತಿಜ್ಞೆ ಮಾಡಿದ್ದೀರಿ. ತಂದೆಯೇ, ತಾವು ಬಂದಿದ್ದೇ ಆದರೆ ನಾವು ತಮ್ಮವರಾಗಿ ಹೊಸ ಪ್ರಪಂಚದ ಮಾಲೀಕರಾಗುತ್ತೇವೆ ಅಂದಾಗ ನೀವು ಮನಸ್ಸಿನಲ್ಲಿ ಕೇಳಿಕೊಳ್ಳುತ್ತೀರಿ. ಬುದ್ಧಿಯೋಗದ ಜೋಡಣೆಯು ಗಳಿಗೆ ಗಳಿಗೆಗೆ ತಂದೆಯಿಂದ ಕತ್ತರಿಸುತ್ತದೆ ಎಂಬುದಂತೂ ನಿಮಗೆ ತಿಳಿದಿದೆ. ತಂದೆಗೂ ತಿಳಿದಿದೆ. ಬುದ್ಧಿಯೋಗವನ್ನು ಜೋಡಿಸಿ ನೆನಪು ಮಾಡುತ್ತಾರೆ. ಮತ್ತೆ ಬುದ್ಧಿಯೋಗದ ಜೋಡಣೆಯೂ ಕತ್ತರಿಸುತ್ತದೆ. ಮಕ್ಕಳು ನಂಬರ್ ವಾರ್ ಪುರುಷಾರ್ಥವನ್ನಂತೂ ಮಾಡುತ್ತಾರೆ. ಚೆನ್ನಾಗಿ ನೆನಪಿನಲ್ಲಿದ್ದಿದ್ದೇ ಆದರೆ ರಾಜವಂಶದಲ್ಲಿ ಬರುತ್ತೀರಿ. ಈ ರೀತಿ ಓಡುವುದರಿಂದ ನಷ್ಟವಾಗುತ್ತದೆ ಎಂದು ತಂದೆಯು ಹೇಳುತ್ತಾರೆ. ನನ್ನನ್ನು ನೆನಪು ಮಾಡುವುದರಿಂದ ಬಹಳ ಲಾಭವಿದೆ, ನಷ್ಟವೂ ಇದೆ. 84 ಜನ್ಮಗಳು ದೇಹಧಾರಿಯನ್ನು ನೆನಪು ಮಾಡಿ ನಷ್ಟವನ್ನು ಹೊಂದಿದ್ದಾಗಿದೆ. ಒಂದೊಂದು ದಿನ ಕಳೆದು 5000 ವರ್ಷಗಳು ಕಳೆದು ಹೋಯಿತು ಅಂದಾಗ ನಷ್ಟವೇ ಆಯಿತು. ಈಗ ತಂದೆಯ ನೆನಪಿನಲ್ಲಿದ್ದು ಲಾಭವನ್ನು ಪಡೆಯಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ನನ್ನ ಬದುಕಿನಲ್ಲಿ ಬರೋರಿಗೆ ಅದ್ಧೂರಿ ಸ್ವಾಗತ, ನನ್ನ ಬಿಟ್ಟೋಗೋರಿಗೆ ಭರ್ಜರಿ ಬೀಳ್ಕೊಡುಗೆ. ಜೀವನಾನೇ ಹಾಗೆ ಎಲ್ಲದಕ್ಕೂ ತಯಾರಿರಬೇಕು.
ಅಣ್ಣ, ಬಾಬಾ ಇವತ್ತು ಧಾರಣೆಗಾಗಿ ಹೇಳ್ತಿದ್ದಾರೆ, ಬುದ್ಧಿವಂತರಾಗಲು ನೆನಪಿನಿಂದ ತಮ್ಮ ಬುದ್ಧಿಯನ್ನ ಪಾರಸವನ್ನಾಗಿ ಮಾಡಿಕೊಳ್ಬೇಕು. ಬುದ್ಧಿಯಲ್ಲಿ ಅಲ್ಲಿ ಇಲ್ಲಿ ಅಲೆದಾಡಿಸಬಾರ್ದು. ತಂದೆಯು ಏನನ್ನು ಹೇಳುತ್ತಾರೆಯೋ ಅದರ ಬಗ್ಗೆ ವಿಚಾರ ಮಾಡಬೇಕು. ಭ್ರಮರಿಯಾಗಿ ಜ್ಞಾನದ ಧ್ವನಿ ಮಾಡಿ ನರಕವಾಸಿ ಕೀಟಗಳನ್ನು ದೇವಿ ದೇವತೆಗಳನ್ನಾಗಿ ಮಾಡುವ ಸೇವೆ ಮಾಡಬೇಕಾಗಿದೆ. ಶುಭ ಕಾರ್ಯದಲ್ಲಿ ತಡ ಮಾಡಬಾರ್ದು. ತಮ್ಮ ಸಹೋದರ ಸಹೋದರಿಯರನ್ನ ಉಳಿಸಬೇಕು. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ಓಂ ಶಾಂತಿ.
ಸಮಾನತೆಯ ಭಾವನೆ ಇದ್ದರೂ ಸಹ ಪ್ರತಿ ಹೆಜ್ಜೆಯಲ್ಲಿ ವಿಶೇಷತೆಯ ಅನುಭವ ಮಾಡಿಸುವಂತಹ ವಿಶೇಷ ಆತ್ಮಭವ. ಪ್ರತಿಯೊಂದು ಮಕ್ಕಳಲ್ಲಿ ತಮ್ಮ ತಮ್ಮ ವಿಶೇಷತೆ ಇದೆ. ವಿಶೇಷ ಆತ್ಮರ ಕರ್ಮವು ಆದರೆ ಇವರು ವಿಶೇಷ ಆತ್ಮರೆಂದು ಕಾಣಿಸಲಿ. ವಿಶೇಷ ಆತ್ಮರು ಅರ್ಥಾತ್ ವಿಶೇಷವಾಗಿ ಮಾಡುವವರು, ಕೇವಲ ಹೇಳುವವರಲ್ಲ. ಅವರಿಂದ ಎಲ್ಲರಿಗೂ ಅನುಭವ ಆಗುತ್ತದೆ. ಇವರು ಸ್ನೇಹದ ಭಂಡಾರವಾಗಿದ್ದಾರೆ. ಪ್ರತಿ ಹೆಜ್ಜೆಯಲ್ಲಿ, ಪ್ರತಿ ದೃಷ್ಟಿಯಲ್ಲಿ ಸ್ನೇಹದ ಅನುಭವವಾಗಲಿ. ಇದೇ ವಿಶೇಷತೆಯೂ ಆಗಿದೆ. ಸೃಷ್ಟಿಯ ಅಂತ್ಯಕ್ಕೆ ಮೊದಲು ತಮ್ಮ ಕೊರತೆಗಳು ಹಾಗೂ ಬಲಹೀನತೆಗಳು ಅಂತ್ಯಗೊಳಿಸಿರಿ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.